ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಶ್ರೇಷ್ಠವಾದಂತಹ ಹರಿದಿನಗಳಾದ ದಶಮಿ, ಏಕಾದಶಿ, ದ್ವಾದಶಿ ಇದರ ಮಹತ್ವವನ್ನು ತಿಳ್ಕೊಳ್ಳೋಣ. ನಾಳೆ ಮೋಕ್ಷದ ಏಕಾದಶಿ, ಗೀತಾ ಜಯಂತಿ ತುಂಬ ವಿಶೇಷವಾಗಿದೆ. ಗೀತಾ ಪಾರಾಯಣ, ಆನಂತರ ಭಾಗವತ ಪಾರಾಯಣ, ಭಾಗವತ ಶ್ರವಣ, ಇದಕ್ಕೆಲ್ಲ ವಿಶೇಷವಾದಂತಹ ಮಹತ್ವ ಇರ್ತಕ್ಕಂಥ ದಿನ. ಈ ಮಾರ್ಗಶಿರ ಮಾಸದ ಏಕಾದಶಿ, ಇದಕ್ಕೆ akhanda ekadashi ಅಂತ ಹೇಳಿ ಕರೀತಾರೆ. ಮಾರ್ಗಶಿರ ಮಾಸದಲ್ಲಿ ಪ್ರಾರಂಭ ಮಾಡಿದಂತಹ ಏಕಾದಶಿ ವ್ರತವನ್ನು ಪೂರ್ಣ ಹನ್ನೆರಡು ತಿಂಗಳು ಏಕಾದಶಿ ಮಾಡಿ ಮತ್ತು ಮುಂದಿನ ಮಾರ್ಗಶಿರ ಮಾಸ ಏಕಾದಶಿ ಬರುವಾಗ ಉದ್ಯಾಪನೆಯನ್ನು ಮಾಡ್ತಾರೆ. ಇದಕ್ಕೆ akhanda ekadashi ಅಂತ ಹೇಳಿ ಕರೀತಾರೆ. ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನಗಳು ಸೇರಿ ಹರಿದಿನ, ದಿನತ್ರಯಗಳನ್ನು ಹರಿದಿನ ಅಂತ ಹೇಳಿ ಕರೀತಾರೆ. ಇದರ ವಿಶೇಷಗಳನ್ನು ಇವತ್ತು ನೋಡೋಣ. ದಶಮಿಯ ದಿನ ಒಂದೇ ಸಾರಿ ಊಟವನ್ನು ಮಾಡಿ ರಾತ್ರಿ ಫಲಹಾರವನ್ನು ಮಾಡಿ ಏಕಾದಶಿ ಪೂರ್ಣ ನಿರಾಹಾರವನ್ನು ಮಾಡಬೇಕು, ಏಕಾದಶಿ ವ್ರತವನ್ನು ಮಾಡಬೇಕು. ಈ ದಿನ ಚಕ್ರಾಬ್ಜ ಮಂಡಲ ರಂಗೋಲಿಯನ್ನು ಹಾಕಿ ಭಗವಂತನನ್ನು ಅದರಲ್ಲಿ ಸ್ಥಾಪನೆ ಮಾಡಿ ನಾವು ಪೂಜೆಯನ್ನು ಸ್ತೋತ್ರಗಳನ್ನು ಹೇಳಿಕೊಂಡು ಪೂರ್ಣವಾಗಿ ಉಪವಾಸ ಮಾಡಿ ಜಾಗರಣೆಯನ್ನು ಮಾಡಬೇಕು. ಯಾರು ಏಕಾದಶಿ ಜಾಗರಣೆಯನ್ನು ಮಾಡ್ತಾರೋ ಅವರು ವೈಕುಂಠ ಲೋಕವನ್ನು ಪಡೀತಾರೆ. ಆನಂತರ ದ್ವಾದಶಿಯ ದಿನ ಬೆಳಗ್ಗೆ mathyothsava ಅಂತ ಹೇಳಿ ಒಂದು ವ್ರತ ಇದೆ. ಈ ವ್ರತವನ್ನು ಆಚರಣೆ ಮಾಡಿ ಮಾಸನಿಯಾಮಕ ಶ್ರೀಹರಿಕೇಶವನನ್ನು ಮೂರೂ ದಿನವೂ ಸ್ತೋತ್ರ ಮತ್ತು ಪಾರಾಯಣ ಶ್ರವಣದಿಂದ ಸಂತೃಪ್ತಿಗೊಳಿಸಿ ನಾವು ಈ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ಊಟವನ್ನು ಮಾಡಿಸಿ ನಾವು ಊಟವನ್ನು ಮಾಡಬೇಕು ಸೂರ್ಯೋದಯಕ್ಕೆ. ಇದಕ್ಕೆ akhanda ekadashi ಅಂತ ಹೇಳಿ ಕರೀತಾರೆ. ಭೂಮಿಯಲ್ಲಿ ಈ ಏಕಾದಶಿಯನ್ನು ಮಾಡಿ ಅನೇಕ ಜನರು ಅನೇಕ ಪದವಿಗಳನ್ನು, ರಾ ಚಕ್ರವರ್ತಿ ಪದವಿಗಳನ್ನು, ಮೋಕ್ಷವನ್ನು, ಇನ್ನೂ ಅನೇಕ ಅನೇಕ ಫಲಗಳನ್ನು ಪಡೆದಿದ್ದಾರೆ. ಹಾಗಾಗಿ ಈ ಏಕಾದಶಿಗಳಿಗೆ, ಈ ಹರಿದಿನಗಳಿಗೆ ತುಂಬ ವಿಶೇಷ. ಭಗವಂತ ಬೇಗ ನಮ್ಮ ಮೇಲೆ ಪ್ರಸನ್ನನಾಗಬೇಕು, ನಮ್ಮ ಜನ್ಮಕರ್ಮಗಳು ಹೋಗಬೇಕು ಅಂದರೆ ನಾವು ಈ ದಿನತ್ರಯಗಳನ್ನು ಭಕ್ತಿಯಿಂದ ಆಚರಣೆ ಮಾಡಬೇಕು. ಈ ಮೂರು ದಿನಗಳಲ್ಲಿ ದಿನಕ್ಕೆ ಎಷ್ಟು ಮಹತ್ವ ಇದೆಯೋ ರಾತ್ರಿ ಕೂಡ ಅಷ್ಟೇ ಮಹತ್ವವಿದೆ. ಏಕಾದಶಿ ಉಪವಾಸವನ್ನು ಮಾಡಿ ರಾತ್ರಿ ಯಾರು ಜಾಗರಣೆಯನ್ನು ಮಾಡ್ತಾರೋ ಮತ್ತು ರಾತ್ರಿ ಜಾಗರಣೆ ಸಮಯದಲ್ಲಿ ಹರಿನಾಮ ಸಂಕೀರ್ತನೆಯನ್ನು ಮಾಡ್ತಾ ಯಾರು ಭಗವಂತನಿಗೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಗೀತಾ ನರ್ತನಾದಿಗಳಿಂದ ಭಗವಂತನನ್ನು ಸಂತುಷ್ಟಿಪಡಿಸ್ತಾರೋ ಮತ್ತು ಆ ಸಮಯದಲ್ಲಿ ಯಾರು ದಾನವನ್ನು ಕೊಡ್ತಾರೋ ಅಂಥವರು ನೂರು ಅಶ್ವಮೇಧ ಯಾಗವನ್ನು ಮಾಡಿದ ಫಲವನ್ನು ಮತ್ತು ಗೋದಾನ ಮಾಡಿದ ಫಲವನ್ನು ಪಡಿತಾರೆ. ಮತ್ತು ಭಗವಂತ ಹೇಳ್ತಾನೆ, ಈ ಹರಿವಾಸರ ಹರಿ ದಿನದ ರಾತ್ರಿಯಂದು ಯಾರು ಜಾಗರಣೆ ಮಾಡಿ ನರ್ತನ ಮಾಡ್ತಾರೋ ಅವರ ಜೊತೆಯಲ್ಲಿ ನಾನು ನರ್ತನವನ್ನು ಮಾಡ್ತೇನೆ, ನಾನು ಅವರೊಂದಿಗೆ ಕುಣಿದಾಡ್ತೀನಿ. ಮತ್ತು ಈ ರೀತಿ ಯಾರು ಎಷ್ಟು ಹರಿವಾಸರಗಳನ್ನು ನನ್ನ ಸನ್ನಿಧಿಯಲ್ಲಿ ಜಾಗರಣೆ ಮಾಡ್ತಾರೋ ಅವರು ಅಷ್ಟು ಸಂಖ್ಯೆಯ ದಿನಗಳ ಹತ್ತು ಸಾವಿರ ಪಟ್ಟು ಯುಗಗಳವರೆಗೆ ನನ್ನ ಲೋಕದಲ್ಲಿ ಅವರು ವಾಸವಾಗಿರ್ತಾರೆ. ಅದೇ ಯಾರು ಏಕಾದಶಿ ಉಪವಾಸ ಜಾಗರಣೆ ಮಾಡೋದಿಲ್ವೋ ಅವರು ಮಾಡಿರ್ತಕ್ಕಂಥ ಎಲ್ಲ ಪ ಪುಣ್ಯಗಳು ವ್ಯರ್ಥವಾಗುತ್ತೆ. ಗಯಾ ಶ್ರಾದ್ದ ಮಾಡಿದ್ರೂ ಕೂಡ ಅದರಿಂದ ಅವರಿಗೆ ಪುಣ್ಯ ಬರೋದಿಲ್ಲ. ಏನು ಮಾಡಿದ್ರು ಮೊದಲು ಏಕಾದಶಿಯ ದಿನ ದಿನತ್ರಯಗಳಂದು ಅದನ್ನು ನಿಯಮವನ್ನು ಪಾಲಿಸಿ ಜಾಗರಣ ಯಾರು ಮಾಡ್ತಾರೋ ಅವರಿಗೆ ನಾನು ವಿಶೇಷವಾದಂತಹ ಫಲವನ್ನು ಮತ್ತು ಅವರಿಗೆ ವಿಪುಲವಾದ ಭೋಗಗಳನ್ನು ಕೊಡ್ತೀನಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಈ ಜಾಗರಣೆ ಸಮಯದಲ್ಲಿ ನನಗೋಸ್ಕರ ಯಾರು ಪುಷ್ಪಗಳನ್ನು ಪುಷ್ಪಗಳಿಂದ ತಯಾರಿದಂಥ ತಯಾರಿಸಿದಂತಹ ಮಂಟಪಗಳನ್ನು ರಚನೆ ಮಾಡ್ತಾರೋ ಅವರು ಮರಣಾನಂತರ ನನ್ನ ಲೋಕಕ್ಕೆ ವಿಮಾನದಲ್ಲಿ ಬರ್ತಾರೆ. ಆ ಜಾಗರಣೆ ಸಮಯದಲ್ಲಿ ಯಾರು ನನಗೆ ಧೂಪವನ್ನು ಹಾಕ್ತಾರೆ ಅಂಥವರಿಗೆ ಒಂದು ಲ ಲಕ್ಷ ಜನ್ಮಗಳಲ್ಲಿ ಪ್ರಾಪ್ತವಾದಂತಹ ಪಾಪಗಳನ್ನು ನಾನು ಸುಟ್ಟು ಹಾಕ್ತೇನೆ. ಜಾಗರಣೆ ಸಮಯದಲ್ಲಿ ಯಾರು ನನಗೆ ದಧಿ, ಕ್ಷೀರ, ಘೃತ ಹಾಗೂ ನೀರಿನಿಂದ ಅಭಿಷೇಕ ಮಾಡ್ತಾರೋ ಅವನು ಇಹಲೋಕದಲ್ಲಿ ಅನೇಕ ಫಲಗಳನ್ನು ಭೋಗಿಸಿ ಮರಣಾನಂತರ ನನ್ನ ಫಲ ನನ್ನ ಲೋಕವನ್ನು ಹೊಂದುತ್ತಾನೆ. ಆ ದಿನ ಯಾರು ಉತ್ತಮ ವಸ್ತ್ರಗಳನ್ನು ಹಾಗೂ ವಿವಿಧ ಫಲಗಳನ್ನು ನನಗೆ ಸಮರ್ಪಣೆ ಮಾಡ್ತಾರೋ ಆ ಅವರು ಆ ಪ್ರತಿಯೊಂದು ವಸ್ತ್ರದಲ್ಲಿರುವ ಎಳೆಗಳ ಸಂಖ್ಯೆಯಷ್ಟು ವರ್ಷದ ತನಕ ಸ್ವರ್ಗಲೋಕದಲ್ಲಿ ವಾಸ ಮಾಡ್ತಾರೆ. ಮತ್ತು ಜಾಗರದ ಸಮಯದಲ್ಲಿ ಯಾರು ಆಕಳಿಂದ ತಯಾರಿಸಿದಂತಹ ಘೃತದೀಪವನ್ನು ನನಗೆ ಸಮರ್ಪಣೆ ಮಾಡ್ತಾರೋ ಆ ದೀಪ ಉರಿ ಉರಿಯುವ ಪ್ರತಿಯೊಂದು ನಿಮಿಷದಲ್ಲೂ ಹತ್ತು ಸಾವಿರ ಗೋದಾನದ ಫಲವನ್ನು ನಾನು ಕೊಡ್ತೀನಿ. ಆ ಸಮಯದಲ್ಲಿ ಯಾರು ಕರ್ಪೂರ ದೀಪವನ್ನು ಹಚ್ಚಿ ಕರ್ಪೂರದ ಆರತಿಯನ್ನು ನನಗೆ ಮಾಡ್ತಾರೋ ಅವರು ಕಪಿಲಾ ಗೋದಾನದ ಫಲವನ್ನು ಹೊಂದುತ್ತಾರೆ. ದೀಪಾರತಿಯನ್ನು ಸಮರ್ಪಣೆ ಮಾಡಿ ಪುನಃ ಗೀತಾ ನರ್ತನಗಳೊಂದಿಗೆ ಯಾರು ನನ್ನನ್ನು ಪೂಜೆ ಮಾಡ್ತಾರೋ ಅವರು ನೂರಾರು ವ್ರತಗಳನ್ನು ವ್ರತಗಳಿಂದ ಬಂದಂಥ ಪುಣ್ಯ, ದಾನಗಳಿಂದ ಬಂದಂಥ ಪುಣ್ಯ, ಅದಕ್ಕಿಂತ ಅಧಿಕವಾದ ನೂರು ಯಜ್ಞಗಳಿಗೆ ಸಮವಾದ ಪುಣ್ಯವನ್ನು ನಾನು ಅವ್ರಿಗೆ ಕೊಡ್ತೀನಿ. ಯಾರು ನನ್ನ ಮುಂದೆ ಸ್ವಯಂ ಅವರೇ ದೀಪವನ್ನು ಹಚ್ಚಿಟ್ಟು ಪೂಜೆ ಸಮಯದಲ್ಲಿ ಲಜ್ಜಾರಹಿತವಾಗಿ ನರ್ತನ ಮಾಡ್ತಾರೋ ಅವರು ನಿಮಿಷಾರ್ಧದಲ್ಲಿ ಕೋಟಿ ಯಜ್ಞಗಳ ಫಲವನ್ನು ಕೂಡ ಅವನು ಪಡಿತಾನೆ. ಅಷ್ಟೇ ಅಲ್ಲ, ಹೀಗೆ ಯಾರು ಮಾಡ್ತಿರ್ತಾರೋ ಅವ್ರಿಗೆ ಯಾರಾದರೂ ಭಂಗ ಮಾಡಿದ್ರೆ ಅಥವಾ ಅವಹೇಳನ ಮಾಡಿದ್ರೆ ಅವರು ಸಹಸ್ರ ಯುಗಗಳ ಪರ್ಯಂತ ರವರವ ನರಕದಲ್ಲಿ ಅವರನ್ನು ನಾನು ಒದ್ದಾಡೋ ಹಾಗೆ ನಾನು ಮಾಡ್ತೀನಿ. ಆದರೆ ಅಂಥ ಜನರ ಸಂಘವನ್ನು ಮಾಡಿ ನೋಡ್ತಾ ಇರೋರಿಗೂ ಕೂಡ ನಾನು ಯಮಪಾಶದಿಂದ ದೂರ ಮಾಡ್ತೀನಿ. ಈ ರೀತಿಯಾಗಿ ಹೀಗೆ ಇನ್ನೂ ಅನೇಕ ಪುಣ್ಯಗಳನ್ನು, ಅನೇಕ ರೀತಿಯ ನಿಯಮಗಳನ್ನು ಈ ಹರಿವಾಸರಕ್ಕೆ ಭಗವಂತ ಹೇಳ ಬ್ರಹ್ಮದೇವರಿಗೆ ಹೇಳ್ತಾ ಮತ್ಸ್ಯ ಉತ್ಸವ ಅಂತ ಹೇಳಿ ದ್ವಾದಶಿ ದಿನ ಮಾಡ್ತಕ್ಕಂಥ ಮತ್ಸ್ಯೋತ್ಸವದ ಬಗ್ಗೆ ಕೂಡ ತಿಳಿಸಿಕೊಡ್ತಾನೆ. ಹೀಗೆ ಜಾಗರಣೆಯನ್ನು ಮಾಡ್ತಾ ರಾತ್ರಿ ಯಾಮ ಕಳೆದು ಬೆಳಗಿನ ಯಾಮ, ಮೊದಲನೇ ಯಾಮ ಯಾವಾಗ ಪ್ರಾರಂಭ ಆಗುತ್ತೆ ಮೂರುವರೆ ಗಂಟೆಗೆ, ಆಗ ಹೋಗಿ ಶುದ್ಧವಾಗಿ ಮೃತ್ತಿಕಾ ಸ್ನಾನವನ್ನು ಮಾಡಬೇಕು. ತುಳಸಿ ಮೃತ್ತಿಕೆಯನ್ನು ನೀರಿನಲ್ಲಿ ಅದ್ದುಕೊಂಡು ಮೈಗೆ ಹಚ್ಕೊಂಡು ಅದನ್ನು ಸ್ನಾನವನ್ನು ಮಾಡಬೇಕು. ಮೃತ್ತಿಕೆ ಹಚ್ಕೊಳ್ಳುವಾಗ ಹೇಳ್ತಕ್ಕಂಥ ಮಂತ್ರ: ಬ್ರಹ್ಮಾಂಡೋದರತೀರ್ಥಾನಿ ಕರೈಃ ಕೃಷ್ಟಾನಿ ದೇವತೈ ಸ್ಪೃಷ್ಟಾನಿ ದೇವತೈಃ ತೇ ತೇನೇಮ ಮೃತಿಕಾಂ ಸ್ಪೃಷ್ಟಾಮಾಂ ಲಭಾಮಿ ತ್ರಯೋದ್ಧೃತಾಂ.
ಅಂದರೆ ಬ್ರಹ್ಮಾಂಡದೊಳಗಿರುವ ಸಕಲ ತೀರ್ಥಗಳನ್ನು ದೇವತೆಗಳು ತಮ್ಮ ಕರಗಳಿಂದ ಸ್ಪರ್ಶ ಮಾಡಿರುವುದರಿಂದ ನಿನ್ನಿಂದ ಉದ್ಧೃತವಾದ ಭೂದೇವಿ ಭೂದೇವಿಯ ಈ ಮೃತ್ತಿಕೆಯನ್ನು ನಾನು ಧರಿಸುತ್ತೇನೆ, ನನ್ನನ್ನು ಪವಿತ್ರಗೊಳಿಸು ಅಂತ ಹೇಳಿ ಈ ಮಂತ್ರವನ್ನು ಹೇಳಿಕೊಂಡು ಮೃತ್ತಿಕೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ದೇವರ ಕೋಣೆಯೊಳಗೆ ಬಂದಾಗ ಭಗವಂತನನ್ನು ದರ್ಶನ ಮಾಡುವಾಗ ನಿತ್ಯ ಹನ್ನಿಕಗಳನ್ನು ಮುಗಿಸಿದ ನಂತರ ಭಗವಂತನನ್ನು ಮುಂದೆ ನಿನ್ ಮುಂದೆ ನಿಂತು ಶ್ರೀಹರಿ ನಾರಾಯಣ ಮತ್ತು ಮಾಸ ನಿಯಾಮಕ ಶ್ರೀಹರಿ ಕೇಶವ ಅಂತ ಸ್ಮರಣೆ ಮಾಡಿ ನಾವು ಮೊದಲು ಪರಮಾತ್ಮನ ಪಾದಗಳನ್ನು ಕೇಶವಾಯ ನಮಃ ಮತ್ತು ಕಟಿಯಲ್ಲಿ ದಾಮೋದರಾಯ ನಮಃ, ಎರಡೂ ಮೊಣಕಾಲುಗಳಲ್ಲಿ ನೃಸಿಂಹಾಯ ನಮಃ, ತೊಡೆಗಳಲ್ಲಿ ಶ್ರೀವತ್ಸಧಾರಿಣೇ ನಮಃ, ಕಂಠದಲ್ಲಿ ಕೌಸ್ತುಭನಾಥಾಯ ನಮಃ, ವಕ್ಷಸ್ಥಳದಲ್ಲಿ ಶ್ರೀಪತಯೇ ನಮಃ, ಬಾಹುಗಳಲ್ಲಿ ತ್ರೈಲೋಕ್ಯ ವಿಜಯಾಯ ನಮಃ, ಶಿರಸ್ಸಿನಲ್ಲಿ ಸರ್ವಾತ್ಮನೇ ನಮಃ, ಚಕ್ರದಲ್ಲಿ ರಥ ರಥಾಂಗಧಾರಿಣೇ ನಮಃ, ಶಂಖದಲ್ಲಿ ಶಂಕರಾಯ ನಮಃ, ಗದಾದಲ್ಲಿ ಗಂಭೀರಾಯ ನಮಃ ಮತ್ತು ಪದ್ಮದಲ್ಲಿ ಶಾಂತಮೂರ್ತಿಯೇ ನಮಃ ಅಂತ ಹೇಳ್ತಾ ಭಗವಂತನಿಗೆ ನಮಸ್ಕಾರವನ್ನು ಮಾಡಬೇಕು. ಪರಮಾತ್ಮನ ಮೂರ್ತಿಯ ಒಂದೊಂದು ಅವಯವದಲ್ಲಿ ಹಾಗೂ ಆತನು ಧರಿಸಿರುವ ಆಯುಧಗಳಲ್ಲಿ ಪರಮಾತ್ಮನ ಒಂದೊಂದು ರೂಪವನ್ನು ಧ್ಯಾನಿಸಿ ನಮಸ್ ನಮಸ್ಕರಿಸಿ ಈ ಮತ್ಸ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಇದನ್ನು ಪ್ರತಿನಿತ್ಯವೂ ಅನುಸಂಧಾನ ಮಾಡಿಕೊಳ್ಬೇಕು. ಈ ರೂಪ ಈ ರೂಪವನ್ನು ಅನ್ಹಿಕಗಳನ್ನು ಮುಗಿಸಿ ದೇವರಿಗೆ ನಮಸ್ಕಾರವನ್ನು ಮಾಡಬ ಮಾಡುವಾಗ ಪ್ರತಿನಿತ್ಯವೂ ಈ ರೀತಿಯಾಗಿ ಸ್ಮರಣೆ ಮಾಡಬೇಕು. ಈಗ ಮತ್ಸ್ಯೋತ್ಸವ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ನಾಳೆ ಏಕಾದಶಿಯ ದಿನ ಚಕ್ರಾಬ್ಜ ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಆ ಚಕ್ರಾಬ್ಜ ಮಂಡಲ ರಂಗೋಲಿಯಲ್ಲಿ ದ್ವಾದಶಿಯ ದಿನ ಬೆಳಗ್ಗೆ ಮಧ್ಯದಲ್ಲಿ ಒಂದು ಪೀಠವನ್ನು ಇಟ್ಟು ಆ ಪೀಠದಲ್ಲಿ ನಾವು ಮತ್ಸ್ಯರೂಪಿ ಪರಮಾತ್ಮನನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು. ಮತ್ಸ್ಯರೂಪಿ ವಿಗ್ರಹ ಇಲ್ಲ ಅಂದರೆ ನಾರಾಯಣನ ಯಾವುದಾದ್ರೂ ಒಂದು ವಿಗ್ರಹವನ್ನು ಇಟ್ಟು ಅಲ್ಲಿ ಮತ್ಸ್ಯರೂಪವನ್ನು ಚಿಂತನೆ ಮಾಡಬೇಕು. ಆನಂತರ ಸುತ್ತ ನಾಲ್ಕು ಕಡೆ ಪುಷ್ಪಗಳಿಂದ ಅಲಂಕರಿಸಿದಂತಹ ನಾಲ್ಕು ಜಲಪೂರ್ಣ ಕುಂಭಗಳನ್ನು ಸ್ಥಾಪನೆ ಮಾಡಬೇಕು. ಅಂದರೆ ತಾಮ್ರದ ತಂಬಿಗೆಯಲ್ಲಿ ಅಥವಾ ಪಂಚತ್ರೆಯಲ್ಲಿ ನೀರನ್ನು ತುಂಬಿಸಿ ನಾವು ಮಾವಿನ ಎಲೆಯನ್ನು ಇಟ್ಟು ನಾಲ್ಕು ದಿಕ್ಕಿಗೂ ಅದನ್ನು ಸ್ಥಾಪನೆ ಮಾಡಬೇಕು. ಮತ್ತು ಅದರ ಮೇಲೆ ದಕ್ಷಿಣೆಗಳನ್ನು ಇಡಬೇಕು. ಒಂದರಲ್ಲಿ ತಿಲ, ಇನ್ನೊಂದರಲ್ಲಿ ಆಭರಣ, ಮತ್ತೊಂದರಲ್ಲಿ ಸುವರ್ಣ ನಾಣ್ಯ, ಮತ್ತೊಂದರಲ್ಲಿ ಬೆಳ್ಳಿ ನಾಣ್ಯಗಳು ಅಂತ ಹೇಳಿದ್ದಾರೆ. ಆದರೆ ನಾವು ನಾಲ್ಕರಲ್ಲೂ ನಾಣ್ಯಗಳನ್ನು ಇಟ್ಟು ಅಥವಾ ನಾವು ದೇವರ ಪೂಜೆಗೆ ಇಟ್ಕೊಂಡಿರ್ತೀವಲ್ಲ ಕಮಲದ ಹೂಗಳು, ಇದನ್ನು ಕೂಡ ನಾವು ಅದನ್ನು ಸ್ಥಾಪನೆ ಮಾಡ್ಕೊಳ್ಬಹುದು. ಆನಂತರ ಈ ನಾಲ್ಕು ಕಳಶಗಳನ್ನು ನಾವು ನಾಲ್ಕು ಸಮುದ್ರಗಳು ಅಂತ ತಿಳ್ಕೊಳ್ಬೇಕು. ಮಧ್ಯದಲ್ಲಿ ಭಗವಂತನ ಪೀಠವನ್ನು ನಾವು ಸ್ಥಾಪನೆ ಮಾಡಿ ಭಗವಂತನ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ಒಂದು ಹಿತ್ತಾಳೆಯ ಅಥವಾ ತಾಮ್ರದ, ಬೆಳ್ಳಿಯ ಯಾವುದಾದರೂ ಒಂದು ಪಾತ್ರೆಯಲ್ಲಿ ಶುದ್ಧವಾದ ಜಲವನ್ನು ತುಂಬಿ ಅದರಲ್ಲಿ ನಾವು ಮತ್ಸ್ಯರೂಪಿ ಪರಮಾತ್ಮನನ್ನು ಆವಾಹನೆ ಮಾಡಬೇಕು.
ಪ್ರಳಯ ಕಾಲದಲ್ಲಿ ಸತ್ಯವ್ರತ ರಾಜನನ್ನು ಹೇಗೆ ಜಲಪ್ರಳಯದಿಂದ ಸಂರಕ್ಷಣೆ ಮಾಡಿ ವೇದಗಳನ್ನು ಸಂರಕ್ಷಣೆ ಮಾಡಿದನೋ ಆ ರೀತಿ ನಾವು ಸ್ಮರಣೆಯನ್ನು ಮಾಡಿಕೊಂಡು ಅದನ್ನು ನಾವು ಆ ರೀತಿ ಸಮುದ್ರದಲ್ಲಿ ಭಗವಂತ ಸುತ್ತಲೂ ನಾಲ್ಕು ಸಮುದ್ರ ಅಂತ ಚಿಂತನೆಯನ್ನು ಮಾಡಬೇಕು. ಆನಂತರ ವಾದಿರಾಜರು ದಶಾವತಾರ ಸ್ತುತಿಯಲ್ಲಿ ಮತ್ಸ್ಯರೂಪವನ್ನು ಚಿಂತನೆ ಮಾಡ ಸ್ತುತಿ ಮಾಡಿರ್ತಕ್ಕಂಥ ಸ್ತೋತ್ರವನ್ನು ಹೇಳಬೇಕು. ಪ್ರೋಷ್ಟೀಶ ವಿಗ್ರಹ ಸುನಿಷ್ಠೀವನೋದ್ಧತ ವಿಶಿಷ್ಟಾಂಬುಚಾರಿ ಜಲಧೇ ಕೋಷ್ಟಾಂತರಾಹಿತ ವಿಚೇಷ್ಟಾಗಮೌಘಪರ ಮೇಷ್ಟೀಡಿ ತತ್ವಮವಮಾಂ ಪ್ರೇಷ್ಟಾರ್ಕಸೂನುಮನು ಚೇಷ್ಟಾರ್ಥಮಾತ್ಮವಿದ ತೀಷ್ಟೋ ಯುಗಾಂತ ಸಮಯೇ ಸ್ಥೇಷ್ಟಾತ್ಮಶೃಂಗಧೃತ ಕಾಷ್ಟಾಂಬುವಾಹನ ವರಾಷ್ಟಾಪದ ಪ್ರಭತನೋ ಖಂಡೀಭವೃದ್ಬಹುಲ ಡಿಂಢೀರಜೃಂಭಣಸು ಚಂಡೀಕೃತೋದಧಿ ಮಹಾ ಕಾಂಡಾತಿಚಿತ್ರಗತಿ ಶೌಂಡಾದ್ಯ ಹೈಮರದ ಭಾಂಡಾ ಪ್ರಮೇಯ ಚರಿತಾ ಚಂಡಾಶ್ವಕಂಠಮುದ ಶುಂಡಾಲ ದುರ್ಹೃದಯ ಗಂಡಾಭಿಕಂಡಕರದೋ ಚಂಡಾಮರೇಶ ಹಯ ತುಂಡಾಕೃತೇ ದೃಶಮ ಖಂಡಾಮಲಂ ಪ್ರದಿಶಮೇ. ಈ ಸ್ತೋತ್ರವನ್ನು ಹೇಳಿಕೊಂಡು ಭಗವಂತನಿಗೆ ಧೂಪ ದೀಪಾದಿ ನೈವೇದ್ಯವನ್ನು ಮತ್ತು ಷೋಡಶೋಪಚಾರ ಪೂಜೆಗಳನ್ನು ಮಾಡಬೇಕು. ಆನಂತರ ಹುಗ್ಗಿ ನೈವೇದ್ಯವನ್ನು ಮಾಡಬೇಕು. ಆನಂತರ ಮತ್ಸ್ಯಕರೂಪಲಯೋಧ ವಿಹಾರಿನ್ ವೇದ ವಿನೇತ್ರ ಚತುರ್ಮುಖ ವಂದ್ಯ ಅಂತ ಹೇಳಿ ಮಂಗಳಾರತಿಯನ್ನು ಮಾಡಬೇಕು. ಮಂಗಳಾರತಿ ಆದ ನಂತರ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಹೇ ದೇವ, ದೈತ್ಯರಿಂದ ರಸಾತಲಕ್ಕೆ ಅಪಹರಿಸಲ್ಪಟ್ಟ ವೇದಗಳು ಮತ್ಸ್ಯರೂಪಿಯಾದ ನಿನ್ನಿಂದ ಹೇಗೆ ಉದ್ಧರಿ ಉದ್ಧರಿಸಲ್ಪಟ್ಟೋ ಪಟ್ಟಿತೋ ಹಾಗೆ ನನ್ನನ್ನು ಕೂಡ ಈ ಭವಸಾಗರದಿಂದ ಉದ್ಧಾರ ಮಾಡು. ಸತ್ಯವ್ರತ ರಾಜನನ್ನು ಹೇಗೆ ರಕ್ಷಣೆ ಮಾಡಿದ್ಯೋ ಹಾಗೆ ನಮ್ಮನ್ನೆಲ್ಲ ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಆನಂತರ ಆ ನಾಲ್ಕು ದಿಕ್ಕಿನಲ್ಲಿಟ್ಟಿರ್ತಕ್ಕಂಥ ಕಳಶಗಳಿಗೆ ಪೂಜೆಯನ್ನು ಮಾಡಿ ಪೂರ್ವ ದಿಕ್ಕಿನಲ್ಲಿ ಇಟ್ಟಿರ್ತಕ್ಕಂಥ ಕಳಶದಲ್ಲಿ ಕಳಶದಿಂದ ಋಗ್ವೇದವು ಸಂತುಷ್ಟನಾಗಲಿ, ದಕ್ಷಿಣದಲ್ಲಿ ಇಟ್ಟಿರ್ತಕ್ಕಂಥ ಕಳಶಗಳಿಂದ ಸಾಮವೇದವು ಸಂತುಷ್ಟವಾಗಲಿ, ಪಶ್ಚಿಮದಲ್ಲಿ ಇಟ್ಟಿರ್ತಕ್ಕಂಥ ಕುಂಭದಿಂದ ಯಜುರ್ವೇದ ಸಂತುಷ್ಟವಾಗಲಿ, ಉತ್ತರದಲ್ಲಿ ಇಟ್ಟಿರ್ತಕ್ಕಂಥ ಕುಂಭದಿಂದ ಅಥರ್ವಣ ವೇದವು ಸಂತುಷ್ಟವಾಗಲಿ ಅಂತ ಹೇಳಿ ಈ ರೀತಿಯಾಗಿ ಕ್ರಮದಿಂದ ವೇದಗಳನ್ನು ಸ್ಮರಣೆ ಮಾಡ್ತಾ ಪ್ರಿಯತಾಂ ಅಂದರೆ ಸಂತುಷ್ಟವಾಗಲಿ ಅಂತ ಹೇಳಿ ಉಚ್ಚಾರವನ್ನು ಮಾಡಬೇಕು. ಮತ್ತು ಆ ಕುಂಭಗಳನ್ನು ಬ್ರಾಹ್ಮಣರಿಗೆ ದಾನವನ್ನು ದಕ್ಷಿಣೆ ಸಮೇತ ದಾನವನ್ನು ಕೊಡಬೇಕು. ಸಾಧ್ಯ ಆದರೆ ಹೊಸ ಪ್ರತಿಮೆಯನ್ನು ತಂದು ಪ್ರತಿಮೆಯನ್ನು ಕೂಡ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ಸಿಗುತ್ತೆ. ಅತ್ಯಂತ ರಹಸ್ಯಮಯವಾದಂತಹ ಈ ಪೂಜಾ ಕ್ರಮವನ್ನು ಯಾರು ಮಂತ್ರ ಪಠಣಪೂರ್ವಕ ವಿಧಿವಿಧಾನದಿಂದ ಆಚರಣೆ ಮಾಡ್ತಾರೋ ಅವರು ನಿಜವಾದ ದಾಸರಾಗ್ತಾರೆ, ಭಗವಂತನ ಪ್ರೀತಿಗೆ ಪಾತ್ರರಾಗ್ತಾರೆ. ಮತ್ತು ಈ ವ್ರತವನ್ನು ಮಾಡೋದ್ರಿಂದ ಸ್ವತಃ ಭಗವಂತನೇ ಹೇಳ್ತಾನೆ ಬ್ರಹ್ಮದೇವರಿಗೆ, ಎಷ್ಟು ಬ್ರಹ್ಮಾಯುಷ್ಯ ಇದೆಯೋ ಅಲ್ಲಿ ತನಕ ಅವರು ಸುಖದಿಂದ ಇರ್ತಾರೆ, ಆಯುಷ್ಯ ವೃದ್ಧಿ ಆಗುತ್ತೆ, ಯಾವುದೇ ಕ್ಲೇಶಗಳು ಅವರಿಗೆ ಬರೋದಿಲ್ಲ, ಯಾವುದೇ ಜನ್ಮ ಬಂದರೂ ಜ್ಞಾನಪೂರ್ಣವಾಗಿ ಅವರು ಹುಟ್ಟುತ್ತಾರೆ. ಬ್ರಹ್ಮದೇವರ ಆಯುಷ್ಯ ಇರೋ ತನಕ ಇವರು ಸುಖವಾಗಿ ಇರ್ ಜೀವನ ಮಾಡ್ತಾರೆ, ಎಲ್ಲ ಭೋಗಗಳನ್ನು ಅನುಭವಿಸ್ತಾರೆ. ಈ ಮತ್ಸ್ಯೋತ್ಸವವನ್ನು ಆಚರಿಸ್ತಕ್ಕಂಥ ಮನುಷ್ಯನ ಪುಣ್ಯಫಲ ಮತ್ತು ಈ ವ್ರತವಂತ ಮಹಾತ್ಮೆಯನ್ನು ಹೇಳಿದರೂ ಕೂಡ ಕೇಳಿದರೂ ಕೂಡ ಅಷ್ಟೇ ಪುಣ್ಯ ಕೂಡ ಭಗವಂತ ನಾನು ರಕ್ಷ ಕೊಟ್ಟು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಮತ್ತು ಈ ದ್ವಾದಶಿ ಕಲಾ ಮಾತ್ರ ದ್ವಾದಶಿ, ಕಲಾ ಮಾತ್ರ ದ್ವಾದಶಿ ಅಂದರೆ ಸೂರ್ಯೋದಯದೊಳಗೆ ಪೂಜೆ ವ್ರತಗಳನ್ನೆಲ್ಲ ಮುಗಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ನಾವು ಕೂಡ ಭೋಜನವನ್ನು ಮಾಡಬೇಕು. ನಾವು ಕೈ ತೊಳ್ಕೊಳ್ಳೋದಕ್ಕೆ ಆಚೆ ಕಡೆ ಬಂದಾಗ ಆ ನಕ್ಷತ್ರಗಳ ಬೆಳಕಿನಲ್ಲಿ ನಮ್ಮ ಗೆರೆಗಳು ಕಾಣ್ತಿರಬೇಕು, ಅಷ್ಟು ಬೆಳಕು ಮಾತ್ರ ಇರಬೇಕು. ಆ ರೀತಿ ಭೋಜನವನ್ನು ಮಾಡಬೇಕು. ಅಂದರೆ ಅರುಣೋದಯ ಕಾಲಕ್ಕೆ ಭೋಜನವನ್ನು ಮುಗಿಸಬೇಕು ಅಂತ ಇದರ ಅರ್ಥ. ಕಲಾ ಮಾತ್ರ ಪಾರಣೆ ಅಂತ ಹೇಳಿ ಇದಕ್ಕೆ ಕರೀತಾರೆ. ಸಾಧ್ಯವಾದರೆ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ, ಇಲ್ಲ ಅಂದರೆ ಬೇರೆ ಎಲ್ಲಾದರೂ ಬ್ರಾಹ್ಮಣರಿಗೆ ಸ್ವಯಂಪಾಕವನ್ನು ಕೊಟ್ಟು ನೀವು ಭೋಜನವನ್ನು ಮಾಡಬಹುದು. ಮತ್ತು ಈ ಮತ್ಸ್ಯೋತ್ಸವದ ಮಹಾತ್ಮೆ ತುಂಬ ವರ್ಣನಾ ವರ್ ವರ್ಣನಾತೀತವಾಗಿದೆ ಇದು. ಯಾರು ಈ ಕಥೆಯನ್ನು, ಈ ವ್ರತದ ಉತ್ತಮವಾದ ಮಹಿಮೆಯನ್ನು ಭಕ್ತಿಯಿಂದ ಹೇಳ್ತಾರೋ ಅಥವಾ ಕೇಳ್ತಾರೋ ಅವರು ಕೂಡ ಸರ್ವ ಪಾಪಗಳಿಂದ ಮುಕ್ತರಾಗ್ತಾರೆ. ಅತ್ಯಂತ ರಹಸ್ಯವಾದ ಈ ಮತ್ಸ್ಯೋತ್ಸವ ದ್ವಾದಶಿ ಮತ್ಸ್ಯೋತ್ಸವವನ್ನು ಪ್ರತಿಯೊಬ್ಬರೂ ಮನೆಯಲ್ಲಿ ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಅನುಸರಣೆ ಮಾಡಿ ದಾನವನ್ನು, ಬ್ರಾಹ್ಮಣ ಭೋಜನವನ್ನು ಮಾಡಿಸಿ. ಇದರಿಂದ ತುಂಬ ಉಪಯುಕ್ತವಾದಂತಹ ಫಲಗಳು, ಪಾಪ ಸರ್ವ ಪಾಪಗಳು ಹೋಗುತ್ತೆ. ಜನ್ಮಾಂತರದಲ್ಲಿಯೂ ಇದರ ಪುಣ್ಯ ವಿಶೇಷದಿಂದ ವಿಪುಲವಾದ ಸಂಪತ್ತನ್ನು, ಭೋಗಭಾಗ್ಯಗಳನ್ನು ಪಡಿತೀರ, ಸಾತ್ವಿಕ ಸಂಪತ್ತನ್ನು ಪಡಿತೀರ ಮತ್ತು ಜ್ಞಾನ ಅಭಿವೃದ್ಧಿ ಆಗತ್ತೆ. ಇದರಲ್ಲಿ ಪೂರ್ಣವಾಗಿ ಮತ್ಸ್ಯ ರೂಪದ ಚಿಂತನೆ, ಸಮುದ್ರದ ಚಿಂತನೆ, ಋಷಿಗಳು ಹೋಗಿ ವೇದಗಳನ್ನು ತಂದಿದ್ದು, ಭಗವಂತ ಆ ವೇದಗಳನ್ನು ರಕ್ಷಣೆ ಮಾಡಿದ್ದು, ಋಗ್ ಯಜು ಸಾಮ ಅಥರ್ವಣ ವೇದಗಳ ಚಿಂತನೆಯನ್ನು ಮಾಡ್ತಾ ಬ್ರಾಹ್ಮಣರಿಗೆ ದಾನವನ್ನು ಕೊಡೋದ್ರಿಂದ ವಿಶೇಷವಾದಂತಹ ಫಲ. ಯಾರೊಬ್ಬರು ಇದನ್ನು ತಪ್ಪಿಸಿಕೊಳ್ಳದೆ ಪ್ರತಿಯೊಬ್ಬರು ಇದನ್ನು ಮಾಡಿ. ಇದೆಲ್ಲ ತುಂಬ ರಹಸ್ಯವಾದಂಥದ್ದು. ಇದು ನಿಮಗೆ ಯಾರೂ ಎಲ್ಲೂ ಸಿಗೋದಿಲ್ಲ, ಯಾರೂ ಹೇಳೋದಿಲ್ಲ. ಸಿಕ್ಕಿದಾಗ ಇದನ್ನು ಬರೆದಿಟ್ಕೊಳ್ಳಿ, ಇದನ್ನು ವರ್ಷ ವರ್ಷ ಆಚರಣೆ ಮಾಡಿ ಮತ್ತು ಭಗವಂತನ ನಾಮಗಳನ್ನು ಸದಾ ಚಿಂತನೆಯನ್ನು ಮಾಡ್ತೀರಿ. ಹರಿದಿನಗಳನ್ನು ವ್ಯರ್ಥ ಮಾಡದೆ ಆದಷ್ಟು ಭಗವಂತನ ನಾಮಸ್ಮರಣೆಯಲ್ಲೇ ಕಳೆಯೋಣ. ಎಲ್ಲರಿಗೂ ಹರಿದಿನದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.